ನಾವೇ ಬುದ್ಧಿವಂತರು ಅಂತ ಅನ್ಕೊಂಬಿಡ್ತಾರೆ, ಓದಿರೋರೆಲ್ಲ ಜಾಸ್ತಿ ಬುದ್ಧಿವಂತರು ಅಂತ ತಿಳ್ಕೊಂಬಿಟ್ಟಿರ್ತಾರೆ ಅಂತ ಹೇಳ್ತಿರ್ತಾನೆ ಸೂರ್ಯ. ಆಗ ಮೀನಾ ಎದ್ಕೊಂಡು, ಅದೆಲ್ಲ ಸರಿ, ನೀವ್ಯಾಕೆ ಇದ್ರ ಬಗ್ಗೆ ಮಾತಾಡ್ತಾ ಇದ್ದೀರಾ ಅಂತ ಗೊತ್ತಾಗಿಲ್ಲ ಅಂತ ಹೇಳ್ತಾಳೆ ಮೀನಾ. ಆಗ ಸೂರ್ಯ ಎದ್ಕೊಂಡು, ನಮ್ಮನೇಲೇ ಇದ್ದಾರಲ್ಲಮ್ಮ, ನೋಡಿದ್ಯಲ್ಲ, 5 ಡಿಗ್ರಿ ಮಾಡಿದ್ದಾನೆ ಅವನು, ಓದಿ ಕೂಡ ಈ ಥರ ಮೂಢನಂಬಿಕೆ ಎಲ್ಲ ನಂಬ್ತಾನೆ ಅಂದರೆ ನನಗೆ ನಂಬೋಕ್ಕೆ ಆಗಲ್ಲ, ಓದಿ ಕೂಡ ಏನು ಪ್ರಯೋಜನ ಅಂತ ಹೇಳ್ತಿರ್ತಾನೆ ಸೂರ್ಯ. ಅಲ್ಲ ಕಣೆ, ಅವನು ಯಾವನೋ ಬಂದು ಎಲೆಗೆ ಕಾಟಿಗೆ ಹಚ್ಬಿಟ್ಟು ನಾನು ಕಾಟಿಗೆಯಲ್ಲಿ ದುಡ್ಡು ತಗೊಂಡೋದನ್ನು ಹೇಳ್ತೀನಿ ಅಂತ ಹೇಳಿ ನಂಬಿಟ್ಟು ಅವನ್ನ ಕರ್ಕೊಂಬಂದು ಶಾಸ್ತ್ರ ಗೀಸ್ತ್ರ ಕೇಳ್ತಾರಲ್ಲ ಅಂತ ಹೇಳ್ತಿರ್ತಾನೆ ಸೂರ್ಯ. ಅವನ್ನ ಕರ್ಕೊಂಬಂದು ಕುತ್ಕೊಂಡು ಕಣಿ ಕೇಳ್ತಾ ಇರ್ತಾರೆ ಇವರು ಅಂತ ಹೇಳ್ತಾನೆ ಸೂರ್ಯ. ಆಗ ಮೀನಾ ಎತ್ಕೊಂಡು, ಹೌದು ಕಣ್ರಿ, ನೀವು ಹೇಳಿದ್ದು ನಿಜಾನೇ ಅಂತ ಹೇಳ್ತಾಳೆ. ಆಗ ಸೂರ್ಯ ಎದ್ಕೊಂಡು, ಅವನ ಹೆಸ್ರು ಕೇಳಿದೀಯಾ, ಆಂಜನೇಯ ಹಾಗೆ ಕೇರಪ್ಪು ಆಂಜನೇಯ ಅಂತೆ, ಅವನ ಹೆಸರೇ ವಿಚಿತ್ರವಾಗಿದೆ ಅಂತ ಹೇಳ್ತಿರ್ತಾನೆ ಸೂರ್ಯ. ನಾನು ಹಾಗೆ ಅಂದ್ಕೊಂಡಿದ್ದೆ ರೀ, ನಿಮ್ಮಣ್ಣ ತುಂಬ ಒಳ್ಳೆ ಓದಿದ್ದಾರೆ, ಒಳ್ಳೆಯವರು ಅಂತ ಅಂದ್ಕೊಂಡೆ. ಅವ್ರನ್ನ ನಾನೀಗ ನೋಡ್ತಾ ಇದ್ದರೆ ಗೊತ್ತಾಗ್ತಿದೆ ಅವ್ರು ಎಷ್ಟು ಬುದ್ಧಿವಂತರು ಅಂತ ಗೊತ್ತಾಗ್ತೈತೆ ಅಂತ ಹೇಳ್ತಿರ್ತಾಳೆ ಮೀನಾ. ಆಗ ಸೂರ್ಯ ಎದ್ಕೊಂಡು, ಏ ಮೀನಾ, ನಾವಿನ್ಮೇಲೆ ಸುಮ್ಮನೆ ಇರಬಾರ್ದು ಲೇ, ಇನ್ನು ಮೋಸ ಮಾಡಿ ದುಡ್ಡೆತ್ಕೊಂಡು ಹೋದನ್ನ ನಾವೇ ಕಂಡುಹಿಡಿದು ಹಿಡಿಬೇಕು ಅಂತ ಹೇಳ್ತಾನೆ ಸೂರ್ಯ. ಆಗ ಮೀನಾ ಎದ್ಕೊಂಡು, ನಮ್ಮನ್ನು ಈ ವಿಷಯದಲ್ಲಿ ತಲೆ ಹಾಕ್ಬೇಡ್ರಿ ಅಂತ ಹೇಳಿದಾರಲ್ಲ ರೀ ಅಂತ ಹೇಳ್ತಾಳೆ ಮೀನಾ. ಮಾವ ಹೇಳಿದಾರಲ್ಲ ಅಂದಾಗ ಸೂರ್ಯ ಎತ್ಕೊಂಡು, ಅಪ್ಪ ನಮಗೆ ತೊಂದರೆ ಆಗ್ಕೂಡ್ದು ಅಂತ ಹೇಳಿದ್ದಾರೆ, ಅದಕ್ಕೆ ನಾವು ಹೋಗ್ಕೂಡ್ದು ಅಂತ ಹೇಳಿದಾರೆ ಅಷ್ಟೇ ಅಂತ ಹೇಳ್ತಿರ್ತಾನೆ ಸೂರ್ಯ. ಅವನೇ ಕಂಡಿಡಲಿ ಅಂತ ಬಿಟ್ಟರೆ ಒಂದು ಆಸ್ಪತ್ರೆಗೆ ಸೇರ್ತಾನೆ, ಇನ್ನೊಂದು ಈ ಥರ ಸ್ವಾಮೀಜಿಗಳನ್ನ ಕರ್ಕೊಂಬಂದು ಮನೆಗೆ ಕುಳಿಸ್ತಾನೆ ಅಂತ ಹೇಳ್ತಿದ್ದಾಗ ಮೀನಾ ಇದ್ಕೊಂಡು, ರೀ ರೋಹಿಣಿ, ನಾವು ಈ ವಿಷಯದಲ್ಲಿ ತಲೆ ಹಾಕಿದ್ರೆ ತುಂಬಾ ಕೋಪ ಮಾಡ್ಕೊಂತಾಳೆ ಅಂತ ಹೇಳ್ತಾಳೆ ಮೀನಾ. ಆಗ ಸೂರ್ಯ ಎದ್ಕೊಂಡು, ಆ ಪೌಡ್ರಮ್ಮನ ವಿಷಯ ಬಿಡಮ್ಮ ಪಕ್ಕಕ್ಕೆ, ಆ ದುಡ್ಡು ಅಪ್ಪಂದು, ಅಪ್ಪನಿಗೆ ಹೇಗನ ಮಾಡಿ ಆ ದುಡ್ಡು ಸಿಗಂಗೆ ಮಾಡಬೇಕು, ಅಪ್ಪನ ದುಡ್ಡು ಎತ್ಕೊಂಡೋಗಿ ಅವರು ಶೋರೂಮು ಓಪನ್ ಮಾಡಿರೋದು ಅಂತ ಹೇಳ್ತಿರ್ತಾನೆ. ಹೇಗನ ಮಾಡಿ ಆ ದುಡ್ಡನ್ನ ಅಪ್ಪನ ಕೈಗೆ ಸೇರಂಗೆ ಮಾಡಬೇಕು, ಅದೇ ಇವನ್ನೇ ಏನನ್ನ ನಂಬ್ಕೊಂಡಿದ್ರೆ ನಾವು ಆ ದುಡ್ಡನ್ನ ಜಂಪಿಂಗ್ ಜಪಾನ್ ಮಾಡಿಬಿಡ್ತಾರೆ. ಹಾಗೆ ಅವನ್ನ ಸಿಗ್ತಾನೆ ಅಂತ ಅವನ್ನ ನಂಬ್ಕೊಂಡು ಕೂತಿದ್ರೆ ಅವ್ನ ದುಡ್ಡೆಲ್ಲ ಖರ್ಚು ಮಾಡಿಕೊಂಡು ಯಾವ್ದಾನ ಊರಿಗೆ ಜಂಪ್ ಆಗ್ಬಿಡ್ತಾನೆ ಅಂತ ಹೇಳ್ತಿರ್ತಾನೆ. ನನ್ನ ಹತ್ರ ದೇವಸ್ಥಾನದಲ್ಲಿ ದುಡ್ಡು ತಗೊಂಡಿದ್ದಾನಲ್ಲ ಅವನು, ಅದ್ರ ಫೋಟೋ ಅದ್ರ ವೀಡಿಯೋ ನನ್ನ ಹತ್ರ ಇದೆ, ಅದರಲ್ಲಿ ಒಂದು ಫೋಟೋ ಹಿಡ್ಕೊಂಡು ನಮ್ಮ ಹುಡುಗರಿಗೆಲ್ಲ ಕಳಿಸ್ತೀನಿ, ಆಗ ಯಾರ ಕೈಕಾನ ಒಬ್ಬರ ಕೈಗೆ ಸಿಕ್ಕಾಕೊಂತಾನೆ ನೋಡು, ಆಗಿದೆ ಅವನಿಗೆ ಜಂಪಿಂಗ್ ಜಪಾನು ಅಂತ ಹೇಳ್ತಿರ್ತಾನೆ ಸೂರ್ಯ. ಹಾಗೆ ಈ ಕಡೆ ಮನೋಜ ರೂಮ್ನಲ್ಲಿ ಹಾಡು ಹೇಳ್ತಾ ಬರ್ತಾ ಇರ್ತಾನೆ. ಆಗ ರೋಹಿಣಿ ಬಂದು ಹ್ಯಾಪಿ ಬರ್ತ್ಡೇ ಮನೋಜ್ ಅಂತ ಹೇಳ್ತಾಳೆ. ಆಗ ಮನೋಜ್ ಇದ್ಕೊಂಡು, thank you thank you Rohini, ನನ್ನ ಬರ್ತಡೇ ಎಲ್ಲ ಜ್ಞಾಪಕ ಇದೆಯಾ ನಿನಗೆ ಅಂತ ಕೇಳ್ತಾನೆ ಮನೋಜ. ಮನೋಜ್, ಅದೇನು ಈ ಥರ ಕೇಳ್ತಾ ಇದ್ದೀರಾ, ನಿಮ್ಮ ಬರ್ತಡೇ ಮರೆಯೋಕ್ಕಾಗುತ್ತಾ ಅಂತ ಹೇಳ್ತಾಳೆ. ಆಗ ನಾನು ರಾತ್ರಿ 12 ಗಂಟೆಗೆ ನಿಮಗೆ ವಿಶ್ ಮಾಡಬೇಕಂತ ಇದ್ದೆ, ನೀವು ಗೊರಕೆ ಹೊಡ್ಕೊಂಡು ನಿದ್ದೆ ಹೋಗ್ತಾ ಇದ್ರಿ ಅಂತ ಹೇಳ್ತಾಳೆ ರೋಹಿಣಿ. ಆಗ ಮನೋಜ್ ಇದ್ಕೊಂಡು, ಸಾರಿ ರೋಹಿಣಿ, ತುಂಬ ಟಯರ್ಡ್ ಆಗಿತ್ತಾ ಅದಕ್ಕೆ ಮಲ್ಕೊಂಬಿಟ್ಟೆ ಅಂತ ಹೇಳ್ತಿರ್ತಾನೆ. ಒಂದು ಸೆಕೆಂಡ್ ಹ್ಯಾಪಿ ಬರ್ತಡೇ ಮನೋಜ್ ಅಂತ ಹೇಳ್ತಾಳೆ ರೋಹಿಣಿ. ತಿರ್ಗಾ ಮನೋಜ್ ಸ್ವಲ್ಪ ಡೌನ್ ಆಗಿ ಅಂತ ಹೇಳಿ ಹಣೆಗೆ ಮುತ್ತು ಕೊಟ್ಟು ತಿರ್ಗಾ ಲವ್ you husband ಅಂತ ಹೇಳ್ತಾಳೆ. ಆಗ ಈ ಮನೋಜ ಎದ್ಕೊಂಡು, ಕಾರಣ ಏನೇ ಇರಲಿ, ನೀನು ದಿನ ಈ ಥರ ಒಂದೊಂದು ಮುತ್ತು ಕೊಡ್ತಾ ಇದ್ರೆ ಮನಸ್ಸಿಗೆ ಏನೋ ಸಮಾಧಾನ ಅನಿಸುತ್ತೆ ಅಂತ ಹೇಳ್ತಿರ್ತಾನೆ. ಒಂದು ಸ್ವಲ್ಪ ಇರ್ರಿ, ನಾನು ಹೋಗಿ ಏನೋ ತರ್ತೀನಿ ಅಂತ ಹೇಳಿ ಹೋಗಿ ಹೊಸ ಬಟ್ಟೆ ತೊಗೊಂಬಂದು ಕೊಟ್ಟು, ಇವತ್ತು ನಿಮ್ಮ ಬರ್ತಡೇಗೆ ಈ ಬಟ್ಟೆನೇ ಹಾಕ್ಕೊಳ್ಳಿ ಅಂತ ಹೇಳ್ತಾಳೆ ರೋಹಿಣಿ. ಏನು ರೋಹಿಣಿ, ಇವತ್ತು ಸರ್ಪ್ರೈಸ್ ಮೇಲೆ ಸರ್ಪ್ರೈಸ್ ಕೊಡ್ತಾ ಇದೀಯಾ ಅಂತ ಕೇಳ್ತಾನೆ ಮನೋಜ. ಆಗ ರೋಹಿಣಿ ಇದ್ಕೊಂಡು, ಮನೋಜ್ ಇವತ್ತು ತುಂಬಾ ಸರ್ಪ್ರೈಸ್ ಇದೆ, ಇಡೀ ದಿನ ಸರ್ಪ್ರೈಸ್ ಕೊಡ್ತೀನಿ, ಬನ್ನಿ ರೆಡಿಯಾಗಿ ಅಂತ ಹೇಳಿ ರೋಹಿಣಿ ಹಾಲಿಗೆ ಬರ್ತಾಳೆ. ಹಾಲಿಗೆ ಬಂದಾಗ ಎಲ್ಲ ಹಾಲಲ್ಲಿ ಕೂತಿರ್ತಾರೆ. ಆಗ ಮನೋಜ ಕೂಡ ಅಲ್ಲಿಗೆ ಬರ್ತಾನೆ. ಎಲ್ಲ ಸೇರಿ ಹ್ಯಾಪಿ ಬರ್ತಡೇ ಮನೋಜ ಅಂತ ಹೇಳಿ ಎಲ್ಲರೂ ಬರ್ತಡೇ ವಿಶಸ್ ಮಾಡ್ತಾರೆ. ಆಗ ಸೂರ್ಯ ಎದ್ಕೊಂಡು, ಏನು ಮನೋಜ ನಿನಗೆ 40 ಆಗ್ತಾ ಬಂತೇನೋ ಅಂತ ಕೇಳಿದಾಗ, ನೀವು ಯಾಕೋ ಬಂದ್ಬಿಡು, ನನಗಿನ್ನ 30 37 ಅಂತ ಹೇಳ್ತಾನೆ. ಆಗ ಮನೋಜ ಸೂರ್ಯ ಎದ್ಕೊಂಡು, ಈ ಚಿಕ್ಕೋನಿಂದ ಈ ದೊಡ್ಡವನಿಗೆ ಹ್ಯಾಪಿ ಬರ್ತಡೇ ಹೇಳ್ತಾ ಇದ್ದೀನೋ ಅಂತ ಹೇಳಿ ಸೂರ್ಯ ಬರ್ತಡೇ ವಿಶಸ್ ಮಾಡ್ತಾನೆ. ಆಗ ಮನೋಜ thank you ಹೇಳ್ತಾನೆ. ಹಾಗೆ ಸೂರ್ಯ ಎದ್ಕೊಂಡು, ಇಂಥ ಹುಟ್ಟು ಹಬ್ಬಗಳು 70-80 ವರ್ಷ ಹೀಗೆ ಬಂದ್ಬಿಡ್ಲಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಮನೋಜ ತಿರ್ಗಾ thank you ಹೇಳ್ತಾನೆ. ಆಗ ಸೂರ್ಯ ಎದ್ಕೊಂಡು, ಇವತ್ತಾದರೂ ನಾನು ಹೆಸ್ರು ಹೇಳದ್ನಲ್ಲ, ಎಲ್ಲಿ ಪೆಂಗ್ನನ್ ಮಗನೇ ಅಂತ ಕರೆದ್ಬಿಡ್ತೀನಿ ಅಂತ ಅನ್ಕೊಂಡಿದ್ದೆ ಅಂತ ಹೇಳ್ತಿರ್ತಾನೆ. ಆಗ ರೋಹಿಣಿ ಇದ್ಕೊಂಡು, ಸೂರ್ಯವರೇ ಇವತ್ತಾದರೂ ರೇಗಿಸ್ತೀರಾ, ಸುಮ್ಮನೆ ಇರ್ಬೋದಲ್ಲ, ಇವತ್ತು ಅವ್ರದ್ದು ಹುಟ್ಟಿದಬ್ಬ, ಸ್ವಲ್ಪ ಇವತ್ತಾದರೂ ಮರ್ಯಾದೆ ಕೊಡಿ ಅಂತ ಹೇಳ್ತಾಳೆ ರೋಹಿಣಿ. ಹ್ಞೂ ಸರಿ ಆಯಿತು ಆಯಿತು ಅಂತ ಹೇಳ್ತಿರ್ತಾನೆ ಸೂರ್ಯ. ಇವತ್ತೊಂದಿನ ಅಷ್ಟೇ ಅಂತ ಹೇಳ್ತಿರ್ತಾನೆ. ಆಗ ರೋಹಿಣಿ ಇದ್ಕೊಂಡು, ಮೀನಾ ಅವರೇ ಇವತ್ತು ಲಿಸ್ಟ್ ಮಾಡಿಕೊಡ್ತೀನಿ, ಅಡುಗೆ ಎಲ್ಲ ಮಾಡ್ಕೊಡ್ಬೋದಾ ಅಂತ ಕೇಳ್ತಾಳೆ ರೋಹಿಣಿ. ಆಯಿತು ಇವತ್ತೊಂದಿನ ಮಾತ್ರ ಮಾಡ್ಕೊಡ್ತೀನಿ, ಅವ್ರದ್ದು ಬರ್ತಡೇ ಅಲ್ವಾ, ಸರಿ ಆಯಿತು ಲಿಸ್ಟ್ ಮಾಡಿಕೊಡಿ ಅಂತ ಹೇಳ್ತಾಳೆ ಮೀನಾ. ಹ್ಞೂ ಹಂಗಾದ್ರೆ ದಿನಾನೂ ಬರ್ತಡೇ ಮಾಡ್ಕೊಂಬಿಡ್ಬೇಕು, ನೀವು ಅಡುಗೆ ಮಾಡ್ಕೊಡ್ತೀನಿ ಅಂತಂದರೆ ಅಂತ ಇರ್ತಾನೆ ಮನೋಜ್. ಆಗ ಸೂರ್ಯ ಎದ್ಕೊಂಡು, ಹಾಂ ಬಂದ್ಬಿಡು, ಯಾಕೆ ಬುಡ್ದು ಬಾಯಿಗೆ ಹಾಕ್ಕೊಂಬಿಡಿ ಅಂತ ಎಲ್ಲ ಅಂತ ಹೇಳ್ತಿರ್ತಾನೆ. ಆಗ ರೋಹಿಣಿ ಇದ್ಕೊಂಡು, ಸೂರ್ಯ ಅವರೇ ಇವತ್ತಾದರೂ ಸ್ವಲ್ಪ ಸುಮ್ಮನೆ ಇರಿ ಅಂತ ಹೇಳ್ತಿರ್ತಾಳೆ. ಆಗ ಸೂರ್ಯ ಎದ್ಕೊಂಡು, ಇರ್ತಾಯಿ ನಾನು ಅದನ್ನು ಪ್ರೀತಿಯಿಂದ ಕರೆದಿದ್ದು ಅಂತ ಹೇಳ್ತಿರ್ತಾನೆ. ಆಗ ಶಾಂತಿ ಮನೋಜ ಅನ್ಕೊಂಡು ಮನೆಗೆ ರಂಗನಾಥ್ ಶಾಂತಿ ಇಬ್ಬರು ಕೂಡ ಬರ್ತಾರೆ. ಆಗ ಬಂದ್ರಲ್ಲ ನವಜೋಡಿಗಳು ಅಂತ ಹೇಳ್ತಾನೆ ಸೂರ್ಯ. ಆಗ ಶಾಂತಿ ಬಂದು ಮನೋಜನ್ಗೆ, ಮನೋಜ ನಿನ್ನ ಹೆಸ್ರಲ್ಲಿ ಹೋಗಿ ದೇವಸ್ಥಾನದಲ್ಲಿ ಅರ್ಚನೆ ಮಾಡಿಸ್ಕೊಂಬಂದ್ರು ನಾವಿಬ್ಬರೂ ಅಂತ ಹೇಳ್ತಾರೆ. ಆಗ ರಂಗನಾಥ್ ಶಾಂತಿ ಕೂಡ ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತಾರೆ. ಹಾಗೆ ಕಾಲ್ಗೆ ನಮಸ್ಕಾರ ಮಾಡಿ ಆಶೀರ್ವಾದ ತಗೊತಾರೆ. ಆಶೀರ್ವಾದ ಮಾಡಿದ ರಂಗನಾಥ್ ಮಾಡ್ತಿದ್ದಾಗ ಈ ಸೂರ್ಯ ಇದ್ಕೊಂಡು, ಯಾರಿಗೂ ಮೋಸ ಮಾಡದೆ ಯಾರಿಗೂ ಅನ್ಯಾಯ ಮಾಡದೆ ಒಳ್ಳೆ ಹುಟ್ಟಿದಬ್ಬ ಆಚರಿಸ್ಕೊ ಅಂತ ಹೇಳಿ ಆಶೀರ್ವಾದ ಮಾಡ್ತಾನೆ. ಎಲ್ಲರೂ ಕೂಡ ಸೂರ್ಯನ ಇದು ನೋಡ್ತಾನೆ ಇರ್ತಾರೆ. ಆಗ ಶಾಂತಿ ಇದ್ಕೊಂಡು, ಸುಮ್ಮನೆ ಇರೋದಕ್ಕೆ ಆಗಲ್ವೇನೋ ನಿನಗೆ, ಯಾವಾಗ ನೋಡು ಏನೋ ಒಂದು ಒದರ್ತಾನೆ ಇರಬೇಕಾ ಅಂತ ಹೇಳ್ತಾನೆ. ಅಯ್ಯೋ ತಮಾಷೆ ಕೇಳಿತ್ತು ನಮ್ಮಮ್ಮ ತಾಯವ್ವ ಅಂತ ಹೇಳ್ತಾನೆ ಸೂರ್ಯ. ಆಗ ರಂಗನಾಥ್ ಇದ್ಕೊಂಡು, ಚೆನ್ನಾಗಿರು ಕಂದ, 100 ವರ್ಷ ಸುಖವಾಗಿ ಬಾಳು ಅಂತ ಹೇಳ್ತಿರ್ತಾನೆ. ನನ್ನ ಮನೆಗಿದ್ದೀರಾ ಅಂತ ಹೇಳಿ ಮನೆಗೆ ಒಬ್ಬ ವ್ಯಕ್ತಿ ಬರ್ತಾರೆ. ಆಗ ರೋಹಿಣಿ ಇದ್ಕೊಂಡು, ಬನ್ನಿ ಸರ್ ಒಳಗಡೆ ಅಂತ ಕರೀತಾಳೆ. ಆಗ ಮನೋಜ ಇದ್ಕೊಂಡು, ಯಾರು ರೋಹಿಣಿ ಅವರು ಅಂತ ಕೇಳ್ತಾನೆ.
ಮನೋಜ್, ಇವರು ಕಾರು ಡೀಲರ್ ಇವರು, ನೀವು ಒಂದು ಶೋರೂಮಲ್ಲಿ ಕೆಲಸ ಮಾಡ್ತಿದ್ರಲ್ಲ ಅದೇ ಶೋರೂಮ್ನಿಂದ ಕರ್ಸಿದ್ದೀನಿ ಅಂತ ಹೇಳ್ತಾಳೆ. ಸರ್, ನಮ್ಮ ಹೆಂಡತಿ ಯಾವುದು ಕಾರು ಬುಕ್ ಮಾಡಿದ್ದಾಳೆ ಅಂತ ಕೇಳಿ ಕಾರ್ದು ಪೇಪರ್ ನೋಡಿದಾಗ, ಅಯ್ಯೋಯ್ಯೋ ರೋಹಿಣಿ, ಇದು ತುಂಬ ಕಾಸ್ಟ್ಲಿ ಕಾರು ಅಂತ ಹೇಳ್ತಾನೆ. ಆಗ ರೋಹಿಣಿ ಇದ್ಕೊಂಡು, ಗೊತ್ತಿದೆ ಮನೋಜ್, ಈಗ ಬುಕ್ ಮಾಡಿದ್ರೆ ಇನ್ನು 6 ತಿಂಗಳಾಗುತ್ತೆ ಇದು ಕಾರ್ ಬರೋದಕ್ಕೆ ಅಂತ ಹೇಳ್ತಿರ್ತಾಳೆ. ಈಗ ಸ್ವಲ್ಪ ಅಮೌಂಟ್ ಕಟ್ಟಿರೋಣ, ಆಮೇಲೆ ಬೇಕಾದರೆ ನೋಡ್ಕೊಳೋಣ. ಮನೋಜ್, ನಿಮಗೆ ಯಾವ ಕಲರ್ ಇಷ್ಟ ಅಂತ ಹೇಳಿ ಅಂತ ಹೇಳ್ತಿರ್ತಾಳೆ ರೋಹಿಣಿ. ಸೊಸೆ ತಂದ ಸೌಭಾಗ್ಯ ಅಂತ ಕೇಳಿದ್ದೀನಿ, ಆದರೆ ಈಗ ಕಣ್ಣಾರೆ ನೋಡ್ತಿದ್ದೀನಿ, ಸೊಸೆನೇ ಸೌಭಾಗ್ಯ ಅಂತ ನೋಡ್ತಿದ್ದೀನಿ ಅಂತ ಹೇಳ್ತಿರ್ತಾಳೆ ಶಾಂತಿ. ಆಗ ಮನೋಜ ಎದ್ಕೊಂಡು, ಸರ್ ವೈಟ್ ಕಾರೇ ಇರಲಿ, ಈ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ ಎಲ್ಲ ವೈಟ್ ಕಾರಲ್ಲೇ ಓಡಾಡೋದು ಅಂತ ಹೇಳ್ತಿರ್ತಾನೆ. ಆಗ ಶ್ರುತಿ ಇದ್ಕೊಂಡು, ಮನೋಜ್ ಅವರೇ, ನಿಮ್ಮ ಹತ್ರ ಈಗಾಗಲೇ ವೈಟ್ ಕಾರೇ ಇರೋದು ಅಂತ ಹೇಳ್ತಾಳೆ.
ಮನೋಜ ಎದ್ಕೊಂಡು, ಇದೇ ವೈಟ್ ಕಲರ್ ಕಾರು, ಅದು ತುಂಬ ಚಿಕ್ಕದು, ಈ ಸೂರ್ಯನ ಹತ್ರ ಇದೆಯಲ್ಲ ಟ್ಯಾಕ್ಸಿ ಆ ಥರ ಇದೆ ಅದು ಅಂತ ಹೇಳ್ತಿರ್ತಾನೆ. ಆಗ ಸೂರ್ಯನಿಗೆ ಕೋಪ ಬಂದು, ಇದೇ ಗಾಂಚಲಿ ಅನ್ನೋದು ಅಂತ ಹೇಳಿ ಬೈಯೋಕೆ ಸ್ಟಾರ್ಟ್ ಮಾಡ್ತಾನೆ. ಆಗ ಮೀನಾ ಎತ್ಕೊಂಡು ರೀ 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 ಅಂದಾಗ ಏನೇ ಅಂತ ಕೇಳಿದಾಗ, ರೀ ನೀರಲ್ಲಿರೋ ಮೀನು ಈಜಾಡೋದು ಬಿಡಲ್ಲ, ನೀವು ಅವ್ರನ್ನ ಬೈಯೋದು ಬಿಡಲ್ಲ ಅಂತ ಹೇಳ್ತಿರ್ತಾಳೆ. ಆಗ ಸೂರ್ಯ ಎದ್ಕೊಂಡು, ನೋಡಿ ಅವ್ನು ಯಾವ ಥರ ಮಾತಾಡ್ತಿದ್ದಾನೆ ಅಂತ ಅಂತ ಹೇಳ್ತಿರ್ತಾನೆ. ಅವರು ಹಾಗೆ ಅಂತ ಮಾತಾಡೋದು ಗೊತ್ತು ಗೊತ್ತು ತಾನೇ ನಿಮಗೆ, ಸುಮ್ಮನೆ ಇರಿ, ಅವ್ರದ್ದು ಇವತ್ತು ಹುಟ್ಟಿದಬ್ಬ ಅಂತ ಹೇಳ್ತಾಳೆ ಮೀನಾ. ಆಗ ಸೂರ್ಯ ಎದ್ಕೊಂಡು, ಸರಿ ಆಯಿತು, ನಮ್ಮ ಬಾಳ್ವೆಗಿಷ್ಟು ಅಂತ ಹೇಳಿ ಸುಮ್ಮನಾಗ್ತಾನೆ. ಆಗ ಕಾರ್ ಡೀಲರ್ ಕೂಡ ಅಲ್ಲಿಂದ ಸರಿ ಸರ್ ನಾನು ಹೊರಡ್ತೀನಿ ಅಂತ ಹೇಳ್ತಾನೆ. ಸರಿ ಸರ್ ಆಯಿತು, ತುಂಬ thank you ಅಂತ ಹೇಳ್ತಾರೆ. ಹಾಗೆ ರೋಹಿಣಿ ಇನ್ನೊಂದೇನೋ ಬುಕ್ ಮಾಡಿರ್ತಾಳೆ, ಅದು ಕೂಡ ಬರ್ತೈತೆ. ಆಗ ಮನೋಜ್ ಇದ್ಕೊಂಡು, ಏನು ರೋಹಿಣಿ ಒಂದಾದಮೇಲೆ ಒಂದು ಒಂದಾದಮೇಲೆ ಒಂದು ಸರ್ಪ್ರೈಸ್ ಕೊಡ್ತಾನೆ ಇದೆಯಾ ಅಂತ ಹೇಳ್ತಾಳೆ, ಕೇಳ್ತಾ ಇರ್ತಾನೆ. ಆಗ ರೋಹಿಣಿ ಇದ್ಕೊಂಡು, ಮನೋಜ್ ಬನ್ನಿ ಕೇಕ್ ಕಟ್ ಮಾಡ್ಯಾರಂತೆ ಅಂತ ಹೇಳಿ ಕೇಕ್ ತರಿಸಿರ್ತಾಳೆ ರೋಹಿಣಿ. ಆಗ ಮನೋಜ ಎದ್ಕೊಂಡು, ಅಮ್ಮ ಕೇಕ್ ಕಟ್ ಮಾಡ್ಲಾ ಅಂತ ಕೇಳ್ತಾನೆ. ಸರಿಯಪ್ಪ ಮಾಡು ಮಾಡು ಅಂತ ಹೇಳ್ತಾಳೆ ಶಾಂತಿ ಕೂಡ. ಆಗ ರಂಗನಾಥ್ ಹತ್ರ ಶಾಂತಿ, ಈ ನೋಡ್ದ ನನ್ನ ಮಗ ಇಷ್ಟು ದೊಡ್ಡವನಾಗಿ ಕೂಡ ಈವಾಗಲೂ ಕೂಡ ನನ್ನೇ ಕೇಳಿ ಮಾಡ್ತಾನೆ ಅಂತ ಹೇಳ್ತಿರ್ತಾಳೆ. ಆಗ ನೋಡ್ತಾ ಇದ್ದೀನಲ್ಲ ಅಂತ ಹೇಳ್ತಿರ್ತಾನೆ ರಂಗನಾಥ್ ಕೂಡ. ಆಗ ಮನೋಜ ಕೇಕ್ ಕಟ್ ಮಾಡಿ ಎಲ್ಲರಿಗೂ ತಿನ್ನಿಸ್ಬಿಟ್ಟು ರೋಹಿಣಿಗೆ, ರೋಹಿಣಿ ಇಷ್ಟು ವರ್ಷದಲ್ಲಿ ನನಗೆ ಈ ಥರ ಯಾರೂ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಿರಲಿಲ್ಲ, ನೀನೇ ಮಾಡಿರೋದು ಅಂತ ಹೇಳ್ತಾಳೆ. ಆಗ ಮನೋಜ ಎದ್ಕೊಂಡು, ಅಪ್ಪ ಅಮ್ಮ ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರಲಿ, ಹಾಗೆ ರೋಹಿಣಿ ತರಿಸೋ ಕಾರ್ ಮೇಲೆ ಹಿತಶತ್ರುಗಳ ಆಶೀರ್ವಾದ ಅಂತ ಬರೆಸ್ಬಿಡ್ತೀನಿ ಅಂತ ಹೇಳ್ತಾನೆ ಮನೋಜ. ಆಗ ಸೂರ್ಯನಿಗೆ ಕೋಪ ಬಂದು, ನೋಡು ನೀನು ತಿರ್ಗಾ ಮತ್ತೆ ಅಂತ ಹೇಳಿ ಹೇಳ್ತಿರ್ತಾನೆ ಸೂರ್ಯ. ಆಗ ಮೀನಾ ಎದ್ಕೊಂಡು, ರೀ ಸುಮ್ಗೆ ಇರ್ರಿ ಅಂದಾಗ, ಸುಮ್ಗೆ ಇರಬೇಕಾ, ಸರಿ ಆಯಿತು ಸುಮ್ಗೆ ಇರ್ತೀನಿ ಅಂತ ಹೇಳ್ತಿರ್ತಾನೆ ಸೂರ್ಯ. ಹಾಗೆ ಈ ಕಡೆ ರಂಗನಾಥ್ ಇದ್ಕೊಂಡು, ನೋಡ್ರಪ್ಪ ನಾಳೆ ಕೇಶವನ ಮಗಳ ಮದುವೆ, ಎಲ್ಲರೂ ಕೂಡ ನಾಳೆ ನಮ್ಮದೇ ಮದುವೆ ಅನ್ನೋ ಥರ ಸಂತೋಷವಾಗಿ ಓಡಾಡ್ಕೊಂಡಿರಬೇಕು ಅಂತ ಹೇಳ್ತಿರ್ತಾನೆ. ಆಗ ಶಾಂತಿ ಇದ್ಕೊಂಡು, ರೀ ನಾನು ದೇವಸ್ಥಾನದಲ್ಲಿ ಹರಕೆ ಹೊತ್ಕೊಂಡಿದ್ದೀನಿ, ನಾನು ಜಾಸ್ತಿ ಹೊತ್ತು ಇರೋಕ್ಕಾಗಲ್ಲ, ಸ್ವಲ್ಪ ಹೊತ್ತಿದ್ದು ನಾನು ಹರಕೆ ತೀರ್ಸೋಕೆ ಹೋಗ್ಬೇಕು ಅಂತ ಹೇಳ್ತಾಳೆ ಶಾಂತಿ. ಆಗ ಶ್ರುತಿ ಕೂಡ ಇದ್ಕೊಂಡು, ಮಾವ ನಮಗೂ ಕೂಡ ಮದುವೆ ಡೇಟ್ ಗೊತ್ತಿರಲಿಲ್ಲ, ನಾವಿಬ್ಬರೂ ರೆಸಾರ್ಟ್ ಬುಕ್ ಮಾಡಿಬಿಟ್ಟಿದ್ದೀರಿ, ನಾವು ಹೋಗಬೇಕು, ಸ್ವಲ್ಪ ಮದುವೆ ಮುಗಿಸ್ಕೊಂಡು ಆಮೇಲೆ ಹೋಗ್ತೀರಿ ಅಂತ ಹೇಳ್ತಾಳೆ ಶ್ರುತಿ. ಆಗ ರಂಗನಾಥ್ ಇದ್ಕೊಂಡು, ಸರಿ ಅಮ್ಮ ಆಯಿತು, ಎಲ್ಲರೂ ಮದುವೆ ಮುಗಿಸ್ಕೊಂಡು ಎಲ್ಲ ಅವ್ರವ್ರ ಮನೆಗೆ ಹೋಗೋತೆ ತಾನೇ, ಸರಿ ಆಯಿತು ಅಂತ ಹೇಳ್ತಿರ್ತಾನೆ ರಂಗನಾಥ್.
ಆಗ ಶಾಂತಿ ಇದ್ಕೊಂಡು ನಿನ್ನ ಮಗನಿಗೆ ಹೇಳ್ಬಿಡಿ ಫಸ್ಟೇ, ಏನು ಅವಾಂತರಗಳು ಮಾಡ್ಕೊಬೇಡ ಅಂತ ಅಂತ ಹೇಳ್ತಿರ್ತಾಳೆ. ಆಗ ಸೂರ್ಯ ಇದ್ಕೊಂಡು ನಾವು ಕಲ್ದಿರ ಇರ್ತೀರಿ, ಅಲ್ಲೇನನ್ನ ಆದರೆ ನಾವು ಆವಾಗ ಓದ್ತೀರಿ ಅಂತ ಹೇಳ್ತಾನೆ ಸೂರ್ಯ. ಆಗ ಶಾಂತಿ ಇದ್ಕೊಂಡು ನಾನು ನೋಡ್ತೀನಲ್ಲಪ್ಪ ನೀನು ಮಾಡೋ ಅವಾಂತರಗಳೆಲ್ಲ, ನೀನಾಗೇ ಮೈ ಮೇಲೆ ಎಳ್ಕೊತಾ ಇರ್ತೀಯ ಅಂತ ಹೇಳ್ತಾಳೆ ಶಾಂತಿ. ಆಗ ಮನೋಜ ಎದ್ದುಕೊಂಡು ಮಧ್ಯಾಹ್ನಕ್ಕೆ ಊಟಕ್ಕೆ ಬರ್ತೀನಿ, ಒಳ್ಳೊಳ್ಳೆ ಅಡುಗೆ ಮಾಡಿ ಸಿಕ್ಬಿಡ್ರಿ, ಸರಿ ರೋಹಿಣಿ ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಆಗ ರೋಹಿಣಿ ಕೂಡ ಬಾಯ್ ಅಂತ ಹೇಳಿ ಕಳಿಸ್ಕೊಡ್ತಾಳೆ. ಹಾಗೆ ಈ ಕಡೆ ಮೇಕೆ ಮಂಜಣ್ಣ ಮದುವೆ ಮನೆಯಲ್ಲಿ ಎಲ್ಲರಿಗೂ ಜ್ಯೂಸ್ ಕೊಡ್ತಾ ನಮಸ್ಕಾರ ಹೇಳ್ತಾ ಎಲ್ಲರನ್ನೂ ಒಳಗಡೆ ಬರಮಾಡ್ಕೊಳ್ತಾ ಇರ್ತಾನೆ. ಆಗ ಮೇಕೆ ಮಂಜಣ್ಣ ತಂಗಿನ ಬೀಗರು ಮನೆಗೆ ಬರ್ತಾರೆ, ಆಗ ಮದುವೆ ಮುಗಿದ ಮೇಲೆ ಎಲ್ಲ ರೆಡಿ ಇದೆ ತಾನೇ ಅಂತ ಕೇಳ್ತಾನೆ ಮಂಜಣ್ಣ. ಆಗ ಮಂಜಣ್ಣ ತಂಗಿ ಕೂಡ ಹ್ಞೂ ಅಣ್ಣ ರೆಡಿ ಇದೆ, ಮದುವೆ ಮುಗಿದಿದ ತಕ್ಷಣ ಹೆಣ್ಣು ಗಂಡನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋಣ ಅಣ್ಣ ಅಣ್ಣ ಅಂತ ಹೇಳ್ತಿರ್ತಾಳೆ. ಆಗ ಮೇಕೆ ಮಂಜಣ್ಣ ಸರಿಯಮ್ಮ ಆಯಿತು ಅಂತ ಹೇಳ್ತಾನೆ. ಮನೆಯ ದಾರಿಯಲ್ಲೇ ದೇವಸ್ಥಾನ ಇದೆ, ಅಲ್ಲೇ ಪೂಜೆ ಮಾಡಿಕೊಂಡು ಮನೆಗೆ ಕರ್ಕೊಂಡು ಹೋಗೋಣ ಅಂತ ಹೇಳ್ತಾನೆ. ಹಾಗೆ ಈ ಕಡೆ ಮೇಕೆ ಮಂಜಣ್ಣ ಬೀಗ್ರೆ ಮದುವೆಗೆ ಮುಹೂರ್ತಕ್ಕೆ ಇನ್ನೂ ಟೈಮ್ ಇದೆ, ನೀವು ಬಂದವ್ರಿಗೆ ಊಟಕ್ಕೆ ಕಳಿಸಿ, ಹಾಗೆ ಮುಹೂರ್ತ ಮುಗಿದ ತಕ್ಷಣ ಊಟ ಮಾಡೋದು ಏರ್ಪಾಟು ಮಾಡಿಸ್ತೀನಿ ನಾನು ಅಂತ ಹೇಳ್ತಿರ್ತಾನೆ. ಆಗ ಕೇಶವ ಇದ್ಕೊಂಡು ತುಂಬ ಒಳ್ಳೇದು ಬೀಗ್ರೆ, ಹುಡುಗಿ ಮನೆಯವ್ರ ಕಡೆಯವರಾಗಿ ನಾವು ನೋಡ್ಕೊಬೇಕಾಗಿತ್ತು, ನೀವೇ ಎಲ್ಲ ನಿಂತ್ಕೊಂಡು ನೋಡ್ಕೊತಾ ಇದ್ದೀರಾ, ತುಂಬ thanks ಬೀಗ್ರೆ ಅಂತ ಹೇಳ್ತಿರ್ತಾನೆ. ಹಾಗೆ ಈ ಕಡೆ ಮೇಕೆ ಮಂಜಣ್ಣ ನನ್ನ ಸೋದರಳಿಯನ ಮದುವೆ ಇದು, ನಾನೇ ಮುಂದೆ ನಿಂತ್ಕೊಂಡು ನಡೆಸ್ಕೊಡ್ಬೇಕು ಅಂತ ಹೇಳ್ತಾನೆ ಮಂಜಣ್ಣ. ಆಗ ಸೂರ್ಯ ಅವ್ರ ಮನೆಯವರೆಲ್ಲ ಛತ್ರದ ಹತ್ರ ಬಂದು ಇಳಿತಾರೆ. ಆಗ ರಂಗನಾಥ್ ಇದ್ಕೊಂಡು ಎಷ್ಟು ಹೇಳ್ತೀನಿ ನಾನು ಬೇಗ ರೆಡಿಯಾಗಿ ಅಂತ, ರೆಡಿನೇ ಆಗಲ್ಲ ಅಂತ ಹೇಳಿದಾಗ ಶಾಂತಿ ಇನ್ನೂ ಮುಹೂರ್ತಕ್ಕೆ ಟೈಮ್ ಇದೆ ಅಂತ ಹೇಳ್ತಾಳೆ. ಆಗ ಇನ್ನೂ ಟೈಮ್ ಇದೆ ಅಂತ ಹೇಳಿದಾಗ ರಂಗನಾಥ್ ಶಾಂತಿಗೆ ಮುಹೂರ್ತಕ್ಕೆ ಬರೋದಕ್ಕೆ ನಾವೇನು ಬೇರೆಯವರೇನೆ, ನಾವು ಕೇಶವನ ಮಗಳ ಮದುವೆಗೆ ಮುಂದೆನೇ ಬಂದು ಎಲ್ಲ ನೋಡ್ಕೊಬೇಕಲ್ವೇನೆ ಅಂತ ಹೇಳ್ತಿರ್ತಾನೆ ರಂಗನಾಥ್. ಆಗ ಸೂರ್ಯ ಎದ್ಕೊಂಡು ಆಯ್ತು ನಡಿಯಪ್ಪ, ಇನ್ನೂ ಟೈಮ್ ಇದೆ ನೋಡ್ಕೊಳೋಣ ಅಂತ ಹೇಳ್ತಾನೆ. ಆಗ ಮೀನಾ ಮಾಡಿರೋ ಡೆಕೋರೇಷನ್ ಎಲ್ಲ ನೋಡಿ ರಂಗನಾಥ್, ಮೀನಾ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ಯಮ್ಮ ಅಂತ ಹೇಳ್ತಾರೆ. ಮಾವ ಇಲ್ಲಿ ಆಚೆನೇ ಚೆನ್ನಾಗಿರುತ್ತೆ ಅಂತ ಹೇಳ್ಬೇಡಿ, ಒಳಗಡೆ ಬನ್ನಿ, ಇನ್ನೂ ತುಂಬ ಚೆನ್ನಾಗಿ ಮಾಡಿದ್ದೀನಿ ನೋಡಿರಂತೆ ಅಂತ ಹೇಳಿ ಎಲ್ಲ ಒಳಗಡೆ ಹೋಗ್ತಾರೆ. ಆಗ ಕೇಶವನ್ಗೆ ರಂಗನಾಥ್ನವ್ರ ಮನೆ ಕಡೆಯವರೆಲ್ಲ ಬಂದರು ಅಂತ ಹೋಗಿ ಕೇಶವ ಇದ್ಕೊಂಡು ಏನು ರಂಗ ನೀನೇ ಇಷ್ಟು ಲೇಟಾಗಿ ಬಂದ್ಬಿಟ್ರೆ ಹೇಗೆ ಅಂತ ಕೇಳ್ತಾನೆ. ಆಗ ರಂಗನಾಥ್ ಇದ್ಕೊಂಡು ಮದುವೆ ಹೆಣ್ಣು ಬೇಕಾದರೆ ಜಲ್ದಿ ರೆಡಿ ಆಗ್ಬಿಡ್ತಾರೆ, ಆದರೆ ನಮ್ಮನೇಲಿರೋರನ್ನ ರೆಡಿ ಮಾಡಿ ಕರ್ಕೊಂಬರೋಪಟ್ಟಿಗೆ ಸಾಕು ಸಾಕಾಗೋಯ್ತು ಅಂತ ಹೇಳ್ತಿರ್ತಾನೆ ರಂಗನಾಥ್. ಆಗ ಸೂರ್ಯ ಎದ್ಕೊಂಡು ಮದುವೆ ಅಂದ್ರೇ ಹಾಗೆ ಅಲ್ಲಪ್ಪ, ಹೆಣ್ಮಕ್ಳು ಕನ್ನಡಿ ಬಿಟ್ಟು ಹೊರಗಡೆನೆ ಬರಲ್ಲ ಅಂತಾರೆ ಅಂತ ಹೇಳಿ ನಗ್ತಾ ಇರ್ತಾನೆ ಸೂರ್ಯ. ಆಗ ಕೇಶವ ಎದ್ಕೊಂಡು ಈ ಮದುವೆನ ನೀವೇ ಮುಂದೆ ನಿಂತ್ಕೊಂಡು ನಡೆಸ್ಬೇಕು, ಈ ಮದುವೆ ನಡೀತಾ ಇರೋ ಕಾರಣನೇ ಸೂರ್ಯ ಮೀನಾ, ಇವರಿಲ್ಲ ಅಂದರೆ ಮದುವೆನೇ ಆಗ್ತಾ ಇರಲಿಲ್ಲ ಅಂತ ಹೇಳ್ತಾನೆ ಕೇಶವ. ನಮ್ಮ ಮನೇಲಿ ನಾವೇ ಆಗಿ ದೊಡ್ಡವರಾಗಿ ನಾವೇ ತಪ್ಪು ತಿಳ್ಕೊಂಬಿಟ್ಟಿದ್ರಿ, ಆದರೆ ಇವರು ಚಿಕ್ಕೋರಾಗಿ ಒಳ್ಳೆ ಕೆಲಸ ಮಾಡಿದ್ದಾರೆ, ನನ್ನ ಮಗಳಿಗೆ ಬುದ್ಧಿವಾದ ಹೇಳಿ ಹುಡುಗರ ಮನೆ ಕಡೆ ಮಾತಾಡಿ ಈ ಮದುವೆ ನಡೆಯೋದಕ್ಕೆ ಕಾರಣ ಆಗಿದ್ದಾನೆ ಸೂರ್ಯ ಅಂತ ಹೇಳ್ತಿರ್ತಾನೆ ಕೇಶವ. ಆಗ ರಂಗನಾಥ್ ಇದ್ಕೊಂಡು ದೊಡ್ಡ ಮಾತು ಅಂತ ಹೇಳ್ತಿರ್ತಾನೆ. ಆಗ ಶಾಂತಿ ಇದ್ಕೊಂಡು ಮದುವೆ ಮುಗಿಯೋವರೆಗೂ ಇವರು ಇದನ್ನ ಹೇಳ್ತಾ ಇರ್ತಾರೆ, ನಾವು ಇದನ್ನು ಕೇಳಿಸ್ಕೊತಾ ಇರಬೇಕಾ, ಎಲ್ಲ ನನ್ನ ಕರ್ಮ ಅಂತ ಹೇಳ್ತಾಳೆ. ಆಗ
ರಂಗನಾಥ್ ಇದ್ಕೊಂಡು, ನೀನು ಕೇಳಿಸ್ಕೊಂಬೇಡ ಕಣೆ, ಕಿವಿಗೆ ಹತ್ತಿಕ್ಕೋ ಚೆನ್ನಾಗಿರುತ್ತೆ ಅಂತ ಹೇಳ್ತಾನೆ. ಆಗ ರೀ ಅಂತ ಹೇಳ್ತಾಳೆ ಶಾಂತಿ. ಕೇಶವನ ದೊಡ್ಡ ಮಗಳು ಬಂದಾಗ ಮಾತಾಡಿಸಿ ಅವ್ರನ್ನ ಪರಿಚಯ ಮಾಡಿಸ್ಕೊಡ್ತಾರೆ. ಹಾಗೆ ಈ ಕಡೆ ರೋಹಿಣಿ, ಅಂಕಲ್ ಹುಡುಗಿ ರೂಮು ಎಲ್ಲಿದೆ ಅಂತ ಹೇಳಿ ನಾನು ಹೋಗಿ ಮೇಕಪ್ ಶುರು ಮಾಡ್ಕೊತೀನಿ ಅಂತ ಹೇಳ್ತಾಳೆ ರೋಹಿಣಿ. ಆಗ ಪಕ್ಕದ ರೂಮೇ ಅಮ್ಮ ಹೋಗು ಅಂತ ಹೇಳಿ ಹೇಳ್ತಾರೆ. ಹಾಗೆ ಈ ಕಡೆ ರವಿ, ನಾವು ಒಳಗಡೆ ಹೋಗಿ ಒಂದು ಸೆಲ್ಫಿ ತಗೊಳೋಣ ಬಾ ಅಂತೇಳಿ ಶ್ರುತಿ ಒಳಗಡೆ ಕರ್ಕೊಂಡು ಹೋಗ್ತಾಳೆ. ಹಾಗೆ ಈ ಕಡೆ ಕೇಶವ ಎಲ್ಲರನ್ನೂ ಒಳಗಡೆ ಚಿತ್ರದ ಒಳಗಡೆ ಕರ್ಕೊಂಡೋಗಿ ಮಾತಾಡ್ತಿರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. ಯಾರಿಗೆಲ್ಲ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you.